ಹಾ, ಏ ಲೈವ್ ಐತಿರವ. ಅಕ್ಕಾರ ಹರ್ಬಿನ್ ಬಿತ್ತು ನೋಡ್ರಿ, ಅದು ಎಲ್ಲಿ ಹಾಕೊಳ್ಳೋದು.
ಅಲ್ಲಿ ಏನಾದರೂ ಕೂಡ ನಾವು ಮನೆ, ಯಾವುದೇ ಒಂದು ಮನೆ ಇರ್ತದೆ, ಆ ಮನೆಗೆ ಫಕ್ಕೀರೇಶ್ವರ ನೆಲೆ ಎನ್ನುವಂತ ಹೆಸರನ್ನು ಎಲ್ಲ ಮೂಲೆಗಳಲ್ಲಿ ನಾವು ಕಾಣ್ತಪ್ಪ ಅಂದ್ರೆ ಅದು ಮಠದ ಒಂದು ಗುರುಗಳ ಒಂದು ಕರ್ತೃತ್ವದ ಶಕ್ತಿ ಅನ್ನುವಂಥದ್ದನ್ನ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಎಷ್ಟು ಲಾರಿಗಳು ಹೋಗ್ತಿರ್ತಾವ, ಎಷ್ಟು ವಾಹನಗಳು ಹೋಗ್ತಿರ್ತಾವ, ಎಲ್ಲ ವಾಹನಗಳಿಗೆ ಜಗದ್ಗುರು ಫಕೀರೇಶ್ವರ ಅನ್ನುವಂಥ ಹೆಸರು ಅದು ಬಂದಿದೆ ಅಂದ್ರೆ ಅದು ಜಗದ್ಗುರುಗಳ ಶ್ರಮ ಅನ್ನುವಂಥದ್ದನ್ನೇ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ನೆನೆಸ್ಕೊಳ್ಬೇಕು. ಯಾಕಂದ್ರೆ ಅಜ್ಜ ಹೇಗೆ ಗಡಿಯಾರ ಹೇಗೆ ಎಂದೂ ಕೂಡ ನಿಂದ್ರಂಗಿಲ್ಲ ಗಡಿಯಾರ, ಆ ಗಡಿಯಾರ ಹೇಗೆ ತಿರುಗ್ತೈತಲ್ಲ ಹಾಗೆ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ನಾಡಿನ ಎಲ್ಲ ಮೂಲೆ ಮೂಲೆಗಳಲ್ಲಿ ಯಾವ ಭಕ್ತರು ಬಡವರಿಲ್ಲ ಶ್ರೀಮಂತರು ಅನ್ನುವಂತ ಯಾವುದೂ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ನನ್ನ ಭಕ್ತರು ಅನ್ನುವಂತ ಒಂದು ಭಾವನೆಯಿಂದ ಪ್ರೀತಿಯಿಂದ ಆ ಮನೆಗೆ ಹೋಗುವಂತ ಸ್ವಭಾವ ಪ್ರೀತಿ ಅದು ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಇದೆ ಅನ್ನುವಂಥದ್ದನ್ನೇ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಇಚ್ಛಾ ಪಡ್ತಾ, ಅದೇ ರೀತಿಯಲ್ಲಿ ಈ ಮಠದ ಉತ್ತರಾಧಿಕಾರಿಗಳು ಬಹಳ ಒಂದು ಸಮಾಜದಲ್ಲಿ ಎಷ್ಟೋ ಸಾವಿರ ಸಾವಿರ ಸಂಖ್ಯೆಯಲ್ಲಿರುವಂತಹ ಯುವಕರಿಗೆ ಪ್ರೇರಣೆ ಆಗಿದ್ದಾರೆ.
ಲೈವ್ ಐಜವ.
ಯುವಕರಿಗೆ ಎಷ್ಟು ಯುವಕರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ, ಆ ಮನೆಗೆ ಬೆಳಕಾಗಿದ್ದಾರೆ ಅಂದ್ರೆ ತಪ್ಪಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಮೊನ್ನೆ ನಡೆದ ಮನೆಯೊಳಗಿರುವಂತ ಒಬ್ಬ ತಾಯಿದು ಕೊಲೆ ಆಗ್ತದೆ. ಅಂತ ಸಂದರ್ಭದಲ್ಲಿ ಅಜ್ಜವರು ಅಲ್ಲಿ ಹೋಗಿ ಅವರ ಮನೆಗೆ ಸಾಂತ್ವನವನ್ನು ಹೇಳಿ ಅಜ್ಜವರು ಕಣ್ಣೀರುಗಳನ್ನ ಹಾಕ್ತಾರೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳಂದ್ರೆ ಈ ನಾಡಿನಲ್ಲಿ ಅದ್ಭುತವಾಗಿರುವಂತ ಒಂದು ದಿಟ್ಟತನದ ಜಗದ್ಗುರುಗಳನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಅವರ ಮನೆಗೆ ಹೋಗಿ ಅಜ್ಜವರು ಎಷ್ಟೇ ಅವರಿಗೆ ಕಷ್ಟ ಬಂದರೂ ಕೂಡ, ಎಂತಹ ತೊಂದರೆ ಬಂದರೂ ಕೂಡ ಎಂದೂ ಕೂಡ ಕಣ್ಣೀರು ಹಾಕದಿರುವಂತ ಒಬ್ಬ ಸ್ವಾಮೀಜಿಗಳು ಅಂತಹ ಕಷ್ಟವನ್ನು ನೋಡಿ ಸಮಾಜಕ್ಕೆ ಕಷ್ಟ ಬಂದಾಗ ಅಲ್ಲಿ ಕಣ್ಣೀರು ಹಾಕಿರುವಂಥದ್ದು ನಾವೆಲ್ಲರೂ ಕೂಡ ನೋಡಿದಂಥವರಾಗಿ. ಮೊನ್ನೆ ತಾನೇ ಅಂಜಲಿಯವರ ಮನೆ, ಅಂಬಿಗೇರ್ ಅಂಜಲಿಯವರ ಮನೆಗೆ ಹೋಗಿದ್ರು. ಅದು ಹೋಗಿ ಅವರ ಮನೆ ಬಡತನದ ಕುಟುಂಬ, ಆ ಬಡತನದ ಕುಟುಂಬದಲ್ಲಿ ಇರುವಂತ ಮನೆಗೆ ಹೋಗಿ ಅಜ್ಜವರು ಹೇಳ್ತಾ ಇದ್ರು, ನೋಡು ನಮ್ಮ ಅವರ ಮನೆಯೊಳಗ ಆ ತಂಗಿ ಸತ್ತಿರುವಂತ ತಾಯಿ, ಆ ಹಿರೇ ತಾಯಿ, ಹಿರೇ ಅಕ್ಕ, ಆ ತಾಯಿ ದುಡಿದ್ರೆ ಮಾತ್ರ ಮನೆ ನಡಿಬೇಕಾಗಿ. ಅಂತಹ ಮನೆಗೆ ಹೋದಂತ ಸಂದರ್ಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ಅವರ ತಂಗಿಗೆ ನಿನ್ನ ದತ್ತಕ ತಗೊಂಡು ಆ ಮಗುವಿನ ಓದಿಸುವಂತ ಪ್ರಯತ್ನಗಳನ್ನು ಮಾಡ್ತೀವಿ ಅನ್ನುವಂತ ಮಾತು ಅದು ಸುಮ್ಮನೆ ಬರಂಗಿಲ್ಲ. ಅದು ಒಳಗಿರುವಂತ ಹೃದಯ, ಸಮಾಜದ ಮೇಲಿಟ್ಟುವಂತ ಕಳಕಳಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಇಂತಹ ಕಳಕಳಿಯ ಒಂದು ಸ್ವಾಮಿಗಳನ್ನು ಇವತ್ತಿನ ದಿವಸ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಈ ಮಠಕ್ಕೆ ಉತ್ತರ ಬರಲಿ, ದೊಡ್ಡ ಸ್ವಾಮಿಗಳು ಬರಲಿ, ಎಲ್ಲರನ್ನೂ ಕೂಡ ಪ್ರೀತಿ ಒಂದೇ ತಕ್ಕಡಿಯಲ್ಲಿ ತೂಗಿ ಅವರನ್ನ ಒಂದೇ ಕಣ್ಣಿನಲ್ಲಿ ನೋಡುವಂತ ಒಂದು ಏಕೈಕ ಒಂದು ಹೃದಯ ವೈಶಾಲ್ಯತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬೇಕಾಗುತ್ತೆ. ಅಂತಹ ಜಗದ್ಗುರು ಮಹಾಸನ್ನಿಧಿಯವರ ಬಗ್ಗೆ ಹೇಳ್ತಾ ಹೋದ್ರೆ ದಿನಗಳೇ ಸಾಲಂಗಿಲ್ಲ, ಅವರ ಪವಾಡಗಳೇ ಆಗಿದ್ದಾವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಮೊನ್ನೆ ನಡೆದಿರುವಂತ ನೆಹರು ಮೈದಾನದಲ್ಲಿ ಅದು ಇತಿಹಾಸ ಸೃಷ್ಟಿ ಮಾಡಿರುವಂತ ಅದ್ಭುತವಾಗಿರುವಂತ ಆನೆ ಅಂಬಾರಿ, ಅದರ ಮೇಲೆ ಜಗದ್ಗುರು ಮಹಾಸನ್ನಿಧಿಯವರು ಏನು ತುಲಾಭಾರದ ಏನು ಇತಿಹಾಸ ಇದೆಯಲ್ಲ, ಇದು ಯಾವ ಸ್ವಾಮಿನೂ ಕೂಡ ದೇಶದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಅದು ಏಕೈಕ ಅದ್ಭುತವಾಗಿರುವಂತ ಒಂದು ಶಕ್ತಿ ಪೀಠ, ಅದು ಫಕ್ಕೀರೇಶ್ವರರ ಪೀಠ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡಲೇ ತಿಳಿಸಿ, ಅಂತಹ ಜಗದ್ಗುರು ಮಹಾಸನ್ನಿಧಿಯವರು ನಂದೊಂದು ಉದಾಹರಣೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಮಠ ಅರ್ಧ ಆಗಿ ನಿಂತಿತ್ತು. ಅರ್ಧ ಆಗಿರುವಂತ ಸಂದರ್ಭದಲ್ಲಿ ನಮ್ಮ ಮಠಕ್ಕೆ ಯಾವ ರಾಜಕಾರಣಿಗಳನ್ನು ಮಠಕ್ಕೆ ರೊಕ್ಕ ಕೊಟ್ಟಿಲ್ಲ, ಎಲ್ಲ ಭಕ್ತರು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆ ಅರ್ಧ ಆಗಿ ನಿಂತಿರುವಂತ ಸಂದರ್ಭದಲ್ಲಿ ಫಕ್ಕೀರ ಸಿದ್ದರಾಮ ಮಹಾಸ್ವಾಮಿಗಳು ನನಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕೆಲಸ ನಿಂದ್ರಿಸ್ಬೇಡ, ಆ ಕೆಲಸ ಮುನ್ನಡೆಸು ಅನ್ನುವಂತ ಒಂದು ಹೃದಯ ವೈಶಾಲ್ಯತೆ ಅದು ನಮ್ಮ ಇರುವಂತ ಈಗಿರುವಂತ ಜಗದ್ಗುರು ಮಹಾಸನ್ನಿಧಿಯರು ಅನ್ನುವಂಥದ್ದನ್ನು ಹೆಮ್ಮೆಗೂ ನಮ್ಮ ಅಜ್ಜಾರು ಸಹಕಾರವನ್ನು ಕೊಡುವಂತ ಒಂದು ಮನಸ್ಥಿತಿ ಇರುವಂತ ಪೂಜ್ಯರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಅಂತಹ ಪೂಜ್ಯರ ಬಗ್ಗೆ ಹೇಳ್ತಾ ಹೋದ್ರೆ ಅದು ದಿನಗಳೇ ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಪರಮ ಪೂಜ್ಯರ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಮ್ಮ ಮೇ ನಿಮ್ಮ ಮೇಲೆ ಸದಾವಕಾಲ ಇರಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಶಿರಹಟ್ಟಿ ಅಜ್ಜನ ಪರಿಚಯ ಆದ ನಂತರ ನಾನು ಒಂದು ದಿವಸ ಸಹಿತವಾಗಿ ಈ ಜಾತ್ರೆಯನ್ನು ತಪ್ಪಿಸಿಲ್ಲ, ಮುಂದೂ ಕೂಡ ನಾನು ಈ ಜಾತ್ರೆಗೆ ಬಂದೇ ಬರ್ತೇನೆ, ಸೇವೆಗೆ ಸಿದ್ಧ ಎನ್ನುವಂಥದ್ದನ್ನು ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಶಿರಹಟ್ಟಿ ಅಜ್ಜನಾಗ ಪಾದಕ್ಕೆ ನೀವು ಏನೇ ಕಷ್ಟ ಇರಲಿ ಅವನಿಗೆ ಬೇಡ್ಕೊಳ್ರಿ. ಆ ಕಷ್ಟ ಎಲ್ಲ ಎಲ್ಲಿ ನೀವು ಕುಂತಿರ್ತೀರಿ ಅಲ್ಲಿ ಫಕೀರೇಶ ಅಂದ್ಬಿಡ್ರಿ, ಆ ಎಲ್ಲ ನಿಮ್ಗೆ ಬಂದಿರುವಂಥ ಕಷ್ಟಗಳು ಅದು ಅವನ ಪಾದಕ್ಕೆ ಹೋಗಿ ಸೇರ್ತವ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದನ್ನು ಹೇಳಿ, ಆ ಕರೋನಾ ಬಂದಿತ್ತು. ಕರೋನಾ ಬಂದಂಥ ಸಂದರ್ಭದಲ್ಲಿ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಅಲ್ಲಿ ಗದಿಗೆ ಮುಂದೆ ಕೂತ್ಕೊಂಡು ಜಪವನ್ನು ಮಾಡ್ತಿದ್ರು. ನಮ್ಮ ನಾಡಿಗೆ ಬಂದಿರುವಂಥ ಏನು ರೋಗ ಇದೆಯಲ್ಲ, ಈ ರೋಗ ದೇವ ಬೇಗನೆ ಗುಣಮುಖವಾಗಲಿ, ಬೇಗ ನಮ್ಮ ಎಲ್ಲ ಭಕ್ತರು ಎಲ್ಲ ಜಾತ್ರೆಗೆ ಬರಲಿ ಅಂತ ತಿಳ್ಕೊಂಡು ಒಳ್ಳೆ ಆ ಜಾತ್ರೆ ಬರೋಬಿಡ್ದನೆ ಅದು ಕರೋನಾ ಓಡಿ ಹೋಯ್ತು ಅನ್ನೋದರಲ್ಲಿ ಅದು ಒಂದು ಅದ್ಭುತ ಪವಾಡ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇಲ್ಲಿ ನೆನ್ಕೊಳ್ತಾ, ಆ ಪರಮ ಪೂಜ್ಯರ ಜಗದ್ಗುರು ಮಹಾಸನ್ನಿಧಿಯರ ಆಶೀರ್ವಾದ ನಮ್ಮ ಮೇ.
ಸಾತ್ವಿಕವಾಗಿರುವಂತಹ ಸಂದೇಶವನ್ನು ಕರುಣಿಸಿರುವಂತಹ ಪೂಜ್ಯರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಇದೀಗ ವೇದಿಕೆ ಮೇಲೆ ಬಹಳ ಜನ ಸ್ವಾಮೀಜಿಯವರು ಮಾತಾಡಲಿದ್ದಾರೆ, ಆದರೆ ಸಮಯ ಬಹಳ ಆಗಿದೆ ಅನ್ನುವಂಥ ಹಿನ್ನೆಲೆ ಒಳಗ ಈ ಮಠದ ಉತ್ತರಾಧಿಕಾರಿಗಳು ಈ ಬ್ರಹ್ಮಾಂಡದ ಕತ್ತಲೆಯನ್ನು ಕಳೆದು ಪಿಂಡಾಂಡದ ಪಿಂಡಾಂಡದ ಕತ್ತಲೆಯನ್ನು ಕಳೆದು ಬ್ರಹ್ಮಾಂಡದ ಬೆಳಕನ್ನು ತೋರಿಸ್ತಕ್ಕಂಥವರು, ಭಕ್ತರ ಮನಸ್ಸಿನೊಳಗ ನುಗ್ಗುವವರು, ಅವರ ಕಿವಿ ಒಳಗ ಜ್ಞಾನವನ್ನ ಉಗ್ಗುವವರು, ಭಕ್ತರ ಏಳಿಗೆಯನ್ನು ಕಂಡು ಹಿರಿ ಹಿರಿ ಹಿಗ್ಗುವ ಸ್ವಾಮೀಜಿ ನಮ್ಮ ಮಠದ ಉತ್ತರಾಧಿಕಾರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಮೌಲಿಕವಾಗಿರುವಂತಹ ಸಂದೇಶವನ್ನು ಕರುಣಿಸಬೇಕಂತ ನಾನು ಅವರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ತೇನೆ.
ಆರಂಭದಲ್ಲಿ ಮಹಾತಪಸ್ವಿ ಮಹಾಮಹಿಮ ಕರ್ತೃ ಜಗದ್ಗುರು ಫಕೀರೇಶ್ವರರನ್ನು ಸ್ಮರಣೆ ಮಾಡಿ, ಆ ಕರ್ತೃವಿನ ಅಪರಾಧ ಪಾದಗಳು, ಮಾತೃ ಗುರುಗಳು, ಈ ಮಠದ ಮಹಾಶಕ್ತಿಯಾಗಿರುವಂತಹ ನನ್ನ ಪೂಜ್ಯ ಗುರುವರಾಗಿರುವಂತಹ ಗುರು ಮಹಾರಾಜರುಗಳನ್ನು ಜಗದ್ಗುರು ಫಕೀರೇಶ್ವರ ಮಹಾರಾಜರು ಈ ಒಂದು ಜಾತ್ರೆಗೆ ಪ್ರತಿನಿಧಿಯಾಗಿರುವಂತಹ ಮಹಾರಾಜ ಪೂಜ್ಯರಲ್ಲಿ, ಕುಂದಗೋಳ ಸ್ವಾಮೀಜಿಯವರು, ನೀಲಗುಂದದ ಪೂಜ್ಯರಲ್ಲಿ ನನ್ನ ಶರಣು ಶರಣಾರ್ಥಿಗಳು. ಕೆಲವೊಂದು ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಮಹಾಜನಗಳೇ, ಮಹಾತಾಯಿಗಳೇ, ಈಗ ಸಮಯ ಬಹಳ ಆಗ್ತಾ ಇದೆ. ಗುರುಗಳ ಆಶೀರ್ವಾದ ನಿಮಗೆ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ಇನ್ನೂ ಪೂಜ್ಯರು ಮಾತಾಡಬೇಕಾಗಿತ್ತು. ನಾಳೆ ಕಡಿಮೆ ಕಾಳಗ ಮುಗಿದ ಮೇಲೆ ಮತ್ತೆ ಇಲ್ಲಿ ಸಭಾ ನಡೀತದ, ಅವಾಗ ಅವ್ರಿಗೆ ಮಾತಾಡಿಸೋಣ ಅನ್ನೋ ಕಾರಣಕ್ಕಾಗಿ ಆ ಗುರುಗಳಿಗೆ ವಿಶ್ರಾಂತಿ ಆಗಬೇಕು, ನಿಮಗೂ ಕೂಡ ಒಂದು ಪ್ರಸಾದ ಗಿಸಾದಕ್ಕೆ ಅನುಕೂಲ ಆಗ್ಬೇಕು ಅನ್ನುವಂಥ ಕಾರಣದಿಂದ ಈ ಸಭೆಯನ್ನ ನಾಳಿನ ಸಭೆಯಲ್ಲಿ ಮುಂದುವರಿಸಿಕೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ಬಹುಶಃ ನಮ್ಮ ಗುರುಗಳ ಬಗ್ಗೆ ಎಲ್ಲರೂ ಮುಕ್ತಕಂಠದಿಂದ ಅವರ ಗುಣಗಾನವನ್ನ ಮಾಡ್ತಾ ಇದ್ದಾರೆ. ಕರ್ತೃಗಳು ಬೇರೆ ಅಲ್ಲ, ಈಗಿರುವ ಗುರುಗಳು ಬೇರೆ ಅಲ್ಲ ಅನ್ನುವಂಥ ಭಾವನೆ ಇಡೀ ನಾಡಿನ ಜನರಲ್ಲಿ ಅದು ತುಂಬುತ್ತ ತುಂಬಿದೆ.
ಬಹುಶಃ ಅವರು ಕರ್ತೃಗಳ ಸ್ವರೂಪರೇ ಅನ್ನುವಂತಹದ್ದನ್ನ ಎಲ್ಲರೂ ಮಾತಾಡಿದರೆ ನಾನು ಪ್ರತ್ಯಕ್ಷ ಕಂಡಿದ್ದೇನೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಭಿಮಾನದಿಂದ ಮಾತಾಡುವ ಮಾತನ್ನ ಕಾಣೋದೇನೈತಲ್ಲ, ಅದು ಬಹಳ ಅಪರೂಪದ ಘಟನೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಕೊಂಡು, ನಮ್ಮ ಗುರುಗಳ ಸ್ವಭಾವ ಅಂದ್ರೆ ಅವರು ಅತೀ ಕಡು ಬಡವನನ್ನು ಅತೀ ಶ್ರೀಮಂತನನ್ನು ಒಂದೇ ದೃಷ್ಟಿಕೋನದಲ್ಲಿ ನೋಡುವಂತಹ ವಿಚಿತ್ರ ಸ್ವಭಾವ. ಒಂದು ಸಣ್ಣದೊಂದಿಷ್ಟು ಖಾರದ ಚಟ್ನಿ ಮಾಡ್ಕೊಂಡು ಬಂದ ಹೆಣ್ಮಗಳನ್ನು ಕೂಡ ಗೌರವದಿಂದ ಕಾಣ್ತಕ್ಕಂಥ ಒಬ್ಬ ಸ್ವಾಮಿ ಲೋಕದ ಅನರ್ಘ್ಯ ರತ್ನ ಅಂದ್ರೆ ಅದು ನಮ್ಮ ಗುರುಗಳು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅವರಿಗೆ ನೂರು ಜನ ದೊಡ್ಡ ಶ್ರೀಮಂತರು ಕುಂತಿರ್ಲಿ, ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳು ಕುಂತಿರ್ಲಿ, ನಾಯಕರು ಕುಂತಿರ್ಲಿ, ತಮಗ್ ಬೇಕಾದ ಒಬ್ಬ ಬಡಭಕ್ತ ಬಂದ ಅಂತಂದ್ರೆ ಇವ್ರನ್ನೆಲ್ಲರನ್ನು ಬಿಟ್ಟು ಹಾಕಿ ಅವನು ಮಾತಾಡಿಸುವಂತಹ ಬಹುದೊಡ್ಡ ಕರುಣಾಮಯಿ ಯಾರಪ್ಪ ಅಂತಂದ್ರೆ ಶಿರಹಟ್ಟಿಯ ಹದಿಮೂರನೇ ಪೀಠಾಧೀಶ್ವರರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಅಂತಕ್ಕಂಥದ್ದು. ಇವತ್ತು ನೋಡ್ರಿ, ಬಹಳ ವಿಶೇಷ ಅಂದ್ರೆ ಈಗೇನ್ ಕುಂತಾರ್ಲಿಲ್ಲ, ಇದು ಕಲಘಟಗಿ ತಾಲೂಕು ಹುಲ್ಲಂಬಿ ಭಕ್ತರು ಈ ಸಿಂಹಾಸನವನ್ನು ಮಾಡಿಕೊಟ್ರು. ಹಿರೇ ಹಿರೇಹೊನ್ನಾಳಿ, ಹುಲ್ಲಂಬಿ ಅಲ್ಲ, ಹಿರೇಹೊನ್ನಾಳಿ ಭಕ್ತರು. ಇಲ್ಲಿ ಅವರು ವರ್ಷ ಎದ್ರ ಮೇಲೆ ಕುಂದಿರ್ತಿದ್ರೆ ನಿಮಗೆ ಗೊತ್ತೈತೆ, ಬೆಳ್ಳಿ ಸಿಂಹಾಸನದ ಮೇಲೆ ಕುಂದಿರ್ತಿದ್ರು. ಅದನ್ನ ನಮ್ಮ ಸಾಲ್ವಟ್ಗಿಯವರು ಮಾಡಿಸಿಕೊಟ್ಟಿದ್ದಾರೆ. ಆ ಬೆಳ್ಳಿ ಸಿಂಹಾಸನದ ಮೇಲೆ ಕುಂದಿರ್ತಿದ್ರು. ಇವತ್ತು ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಇಲ್ಲ ಹಿರೇಹೊನ್ನಳ್ಳಿ ಭಕ್ತರು ಮಾಡಿಸ್ಕೊಟ್ಟಾರಲ್ಲ ಅದ್ರ ಮೇಲೆ ಕುಂದಿರ್ತೀನಿ ನಾನು, ಬೆಳ್ಳಿ ಸಿಂಹಾಸನದ ಮೇಲೆ ಒಲ್ಲೆ ಅಂತ ಹೇಳಿ ಆ ಸಿಂಹಾಸನದ ಮೇಲೆ ಕೂತ್ಕೊಂಡ್ರು. ಅಂದ್ರೆ ಬೆಳ್ಳಿ ಸಿಂಹಾಸನಕ್ಕೆ ಕೊಟ್ಟಿರುವಂತ ಸ್ಥಾನವನ್ನ ಭಕ್ತ ಕೊಟ್ಟಿರುವಂತ ಕಟ್ಟಿಗೆ ಸಿಂಹಾಸನಕ್ಕೂ ಕೊಟ್ಟಿರುವಂತಹ ಸಮನ್ವಯದ ಜಗದ್ಗುರು ಅಂತಂದ್ರೆ ನಮ್ಮ ಗುರುಗಳು ಅನ್ನುವಂಥದ್ದನ್ನ ನಿಮಗೆಲ್ಲರಿಗೂ ಕೂಡ ಹೇಳ್ಬೇಕಾಗತ್ತೆ ಅಂತಕ್ಕಂಥದ್ದು. ಅವರಿಗಾಗಿ ಬೆಂಗಳೂರಿನಿಂದ ಬಂದುಲ್ಲ, ಯಾಕೆ ಹಂಗಾಗೈತಿ ಅಂತಂದ್ರ, ಇವ್ರಿಗೆ ಮಾಡಿದ್ರ ಒಂದ್ ರೂಪಾಯಿ ಇವ್ರಿಗೆ ಕೊಟ್ರೆ ಹತ್ತು ರೂಪಾಯಿ ಅವ್ರ ಮನೆಗೆ ಹೋಗಿ ಬಿದ್ದ ತೀರ್ತೈತೆ ಅನ್ನುವಂಥ ವಿಶ್ವಾಸ ನಮ್ಮ ಭಕ್ತರಿಗೆ ಐತಿ, ಶಿರಹಟ್ಟಿ ಭಕ್ತರಿಗೆ ಐತಿ. ಶಿರಹಟ್ಟಿ ಮಠಕ್ಕೆ ಮುಟ್ಟಿತು ಅಂತಂದ್ರೆ ಅದು ಮರಳಿ ನಮ್ಮ ಮನೆಗೆ ಬಂದ ತೀರ್ತದ ಅನ್ನುವಂಥ ವಿಶ್ವಾಸದಿಂದ ಅದನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ನೋಡಿದ್ದೀನಿ, ಈ ಕರ್ನಾಟಕದಲ್ಲಿ ಆಮಂತ್ರಣ ಇರ್ಲಾರ್ದಂಗ ಯಾವ ಪರಂಪರೆ ಮಠನರ ಇರ್ಲಿ ಗುಡಿನರ ಇರ್ಲಿ ಸಹಜ ಹಿಂಗ್ ಹೋಗಿ ಬರುವಂತಹ ಜಗದ್ಗುರುಗಳು ಅಂದ್ರೆ ಅದು ನಮ್ಮ ಗುರುಗಳು ಅನ್ನುವಂತಹದ್ದನ್ನು ನಿಮಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಬಸವಣ್ಣಾಚಾರ್ಯ ಹೇಳಿದ್ರು, ನನ್ನ ಮಠ ಅರ್ಧ ನಿಂತಂತ ಸಂದರ್ಭದಲ್ಲಿ ನಂಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟರು. ಹೀಗೆ ನನ್ನ ಬದುಕಿನುದ್ದಕ್ಕೂ ಕೂಡ ನಾನು ಅವ್ರನ್ನೊಬ್ಬರನ್ನ ನಂಬಿಕೊಂಡು ಬಂದೆ.
ಯಾಕಂತಂದ್ರೆ ಯಾರಾದ್ರೂ ಒಬ್ರು ನಂಬಕಲ್ಲ ಜೀವನದೊಳಗೆ. ಒಮ್ಮೆ ಇವ್ರು ನಂಬುದು, ಒಮ್ಮೆ ಅವ್ರು ನಂಬುದು, ಅವ್ರು ನಂಬುದು ಆಯ್ತು ಅಂತಂದ್ರೆ ಬದುಕಿಗೆ ದಾರಿ ಇರೋದಿಲ್ಲ. ನಾನು ಏನ್ ಮಾಡ್ಕೊಂಡ ಬಂದೆ ಅಂದ್ರೆ ಏನಿದ್ರು ಅವ್ರ ಮುಂದೆ ಹೇಳ್ಕೊಳ್ಳುವಂತದ್ದು ಒಂದು ರೂಢಿ ಇಟ್ಕೊಂಡು ಬಂದೆ. ಬಹುಶಃ ಯಾಕೆ ಅಂತಂದ್ರ ಅವರಲ್ಲಿ ತಾಯಿ ಹೃದಯ ಐತಿ ಅನ್ನುವಂಥದ್ದನ್ನ ಕಂಡುಕೊಂಡ್ವಿ. ಅಲ್ಲಿ ಏನ್ ಹೇಳಿದ್ರು ಪರಿಹಾರ ಆಗೇ ತೀರ್ತದೆ ಅಂತಕ್ಕಂಥದ್ದನ್ನ ನಾವು ಕಂಡಿದ್ದೇವೆ. ನೀವು ಕೂಡ ನಮ್ಮ ಗುರುಗಳನ್ನ ಸದಾಕಾಲ ನಂಬಿಕೊಂಡು ನಡ್ಕೋರಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮಠದಲ್ಲಿ ರಕ್ತದಾನ ಶಿಬಿರ ಅಂತಕ್ಕಂಥದ್ದು ನಡೀತು. ಎಲ್ಲಿ ಹೋದ್ರವರು ರಕ್ತದಾನ ಶಿಬಿರದವರು? ಅಲ್ಲಿ ರಕ್ತದಾನವನ್ನ ಬಹಳ ಜನ ನಾಲ್ಕು ಏಳು ಯಾರ ಆರು ತಿಂಗಳದಿಂದ ರಕ್ತ ಕೊಟ್ಟಿಲ್ಲ ಅವರೆಲ್ಲರೂ ರಕ್ತದಾನವನ್ನ ನಾಳೆ ಮಾಡ್ಬೋದು. ನಾಳೆ ಕಡಿಮೆ ಕಾಲದ ತನಕ ಸಾಕಷ್ಟು ಜನ ಬರ್ತೀರಿ. ಇನ್ನೊಬ್ಬರಿಗೆ ರಕ್ತವನ್ನ, ದೇಹದೊಳಗಿನ ರಕ್ತವನ್ನ ದಾನ ಮಾಡೋದ್ರಿಂದ ಕಲುಷಿತವಾಗಿರುವಂತ ರಕ್ತ ಹೊರಗೆ ಹೋಗಿ ಚಲೋ ರಕ್ತ ಮತ್ತೆ ದೇಹದಲ್ಲಿ ಬರುತ್ತೆ ಅಂತಕ್ಕಂತಹದ್ದು ವೈದ್ಯಕೀಯ ಲೋಕದ ಒಂದು ವಿಚಾರವಾಗಿದೆ. ಹಾಗಾಗಿ ಯಾರಾದರೂ ರಕ್ತದಾನವನ್ನ ಮಾಡೋರಿದ್ರೆ ನಾಳಿನ ದಿವಸ ಮತ್ತೆ ಮಾಡಬಹುದು ಅನ್ನುವಂಥದ್ದನ್ನ ಆರು ತಿಂಗಳ ಒಳಗೆ ಮಾಡಿದ್ರಿ ಅಂದ್ರೆ ಕೊಡೋದು ಬೇಡ, ಮಾಡಿಲ್ಲ ಅಂತಂದ್ರೆ ಕೊಡ್ಬೇಕು. ರಕ್ತಹೀನತೆ ಅಂತ ಇಂಥವೆಲ್ಲ ಪರೀಕ್ಷೆ ಮಾಡ್ತಾರೆ, ಹಂಗಿದ್ರಷ್ಟ ತಗೊಂತಾರ ಅವರು. ಯಾರು ರೋಗ ಇರಲಾರ್ದವರು, ಆರೋಗ್ಯವಾಗಿದ್ದವರು ತಾವು ರಕ್ತದಾನದಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೊಡ್ತಾ, ಈಗೂ ಕೂಡ ನಿಮಗೆ ಪ್ರಸಾದ ತಯಾರಾಗಿದೆ. ಆನಂದವಾಗಿ ಪ್ರಸಾದ ಮಾಡ್ರಿ, ಆನಂದವಾಗಿ ಮಲ್ಕೋರಿ, ಗುರುವಿನ ಆಶೀರ್ವಾದವನ್ನ, ಕರ್ತೃವಿನ ಆಶೀರ್ವಾದವನ್ನ ಪಡ್ಕೋರಿ ಅನ್ನುವಂತ ಮಾತನ್ನ ಹೇಳಿ, ನಾಳೆ ಕಡುಬಿನ ಕಾಳಗ ಯಥಾ ಪ್ರಕಾರ ಮಹಾ ಸನ್ನಿಧಾನದಿಂದ ನಡೀತದೆ. ತಮಗೆಲ್ಲರಿಗೂ ಫಕೀರೇಶ್ವರನ ಆಶೀರ್ವಾದ ಇರಲಿ ಅನ್ನುವಂತ ಮಾತಿನೊಂದಿಗೆ ನಮ್ಮ ಬಳಗಾರ ಸರ್ಗೆ ನಾಳಿನ ದಿವಸನೇ ಆಶೀರ್ವಾದ ಮಾಡಿಸ್ತೀವಿ ನಾವು. ಇನ್ನೂ ಕೆಲವು ಮಂದಿಗೆ ಆಶೀರ್ವಾದ ಮಾಡಿಸಿಲ್ಲ. ಆ ಕಾರ್ಯಕ್ರಮವನ್ನ ನಾಳೆಗೆ ಮುಂದಕ್ಕೆ ಹಾಕೊಂಡು ನಮ್ಮ ನವಲಗುಂದ ದೇವರಂತ ಬಾರಿ ಮಠದೊಳಗ ಅವ್ರ ಮೊದಲು ಬಾಲೆ ಹೊಸೂರು ಮಠದಾಗ ಓದಾಕಿದ್ರು. ಪಂಚಕರ ಹಿರೇಮಠದ ಉತ್ತರಾಧಿಕಾರಿಗಳು ಅವರು. ಇಲ್ಲಿಗೆ ಓದಾಕಂತ ಬಂದ್ರು. ಅವ್ರಿಗೆ ನಾವು ಮಠದ ಕೆಲಸಗಳನ್ನ ಕೊಟ್ಟಿದ್ದೀವಿ. ಬಹುಶಃ ಯಾವ ಲೆವೆಲಿಗೆ ಮಾಡ್ತಾ ಇರ್ಬೋದು. ಬಹುಸಂಖ್ಯಾತರು ಇಲ್ಲಿ ನಮ್ಮ ಮತ್ತಿಗಟ್ಟಿಯವರಂತೂ, ಆ ಈ ಮತ್ತಿಕಟ್ಟಿಯವ್ರ ಸೇವಾ ಏನೈತಲ್ಲ, ಇಲ್ಲಿ ಏನ್ ನೀವು ಕುಂದ್ರಿ ಸರ್, ಅವರು ಇಲ್ಲೇನ್ ನಿಂತಾರಲ್ಲ, ಈ ಪುಣ್ಯಾತ್ಮಗ ಅದು ಎಷ್ಟರ ಆಶೀರ್ವಾದ ಮಾಡ್ಯಾನ ಏನು ಫಕೀರೇಶ್ವರ ಅಂತ ನನಗೆ ಅನಿಸ್ತದೆ. ಅವ್ರದೊಂದು ಸೇವಾ ಏನಪ್ಪಾ ಅಂತಂದ್ರೆ, ಒಂದು ಹಳ್ಳಿಗೆ ಹೋಗೋದು, ಅಲ್ಲಿ ಶಿರಹಟ್ಟಿ ಅಜ್ಜಾರನ್ನ ಕರ್ಕೊಂಡೋಗಿ ಆ ಹಳ್ಳಿ ಒಳಗೆ ಭಿಕ್ಷಾ ಮಾಡಿಸೋದು. ಎಷ್ಟು ವಿಚಿತ್ರ ಅಂತಂದ್ರ, ಈ ಮಠಕ್ಕೆ ಇಟ್ಟಂಗಿ ಬೇಕಾಗಿತ್ತು ಅಂತಂದ್ರೆ ಇಟ್ಟಂಗಿ ಬಟ್ಟೆ ಎಲ್ಲೆಲ್ಲಿ ಅದಾವ ಅಲ್ಲಿ ಹೋಗುದು, ಇಟ್ಟಂಗಿ ತರಿಸಿ ಹಾಕ್ಸೋದು. ಎಲ್ಲೆಲ್ಲಿ ಭತ್ತ ಬೆಳಿತಾರಲ್ಲ ಅಲ್ಲಿ ಭತ್ತದ ಹತ್ರ ಕರ್ಕೊಂಡು ಹೋಗು, ಭತ್ತ ಬೆಳೆಸೋದು ತರಿಸಿ ಹಾಕ್ಸೋದು. ಎಲ್ಲಿ ಜೋಳ ಬೆಳಿತಾವೆ ಅಲ್ಲಿ ಜೋಳವನ್ನ ಹಾಕ್ಸೋದು. ಈ ಸರಿ ಒಂದು ಊರಿಗೆ ಕರ್ಕೊಂಡು ಹೋಗ್ಯಾರ, ಐವತ್ತೈದು ಪ್ಯಾಕೆಟ್. ಯಾವ ಊರು ಅದು? ಮಾವೂರು. ಮಾವೂರಿಗೆ ಹೋಗಿ ಆಗೋದಿಲ್ಲ ಅಂತ ಹೇಳ್ಯಾರು. ನಮ್ಮೂರಾಗ ಬೆಳೆನೇ ಇಲ್ರಿ, ಜ್ವಾಳನೇ ಇಲ್ಲ, ಊರಾಗ ಉಣ್ಣಕ್ಕೆ ಜ್ವಾಳ ಇಲ್ಲ, ಅವ್ರಿಗೆ ಭಿಕ್ಷೆ ಮಾಡ್ಸಕ್ಕಾಗತ್ತೆ, ಮುಂದಿನ ವರ್ಷ ಬೆಳಿ ಬಂದ್ಮೇಲೆ ಮಾಡ್ಸೋಣ ಅಂತ ಹೇಳ್ಯಾರ. ಮೊನ್ನೆ ಅಜ್ಜವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ, ಯಾರ ಮನ್ಯಾಗ ಜ್ವಾಳ ಇಲ್ಲಲ್ಲ, ಜ್ವಾಳ ಇಲ್ಲವ್ರ ಮನೆಗೆ ಬರ್ತೀನಿ ನಾನು, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಆದಷ್ಟಾಗ್ಲಿ ಭಿಕ್ಷೆ ಕಷ್ಟದಾಗ ಆಗ್ಬೇಕದು ಅಂತೇಳಿ ಹೇಳಿದ್ರೆ ಆ ಊರಾಗ ಎಂದೂ ಆಗ್ಲಾರ್ದಷ್ಟು ಭಿಕ್ಷೆ ಐವತ್ತೈದು ಚೀಲ ಆ ಊರಾಗ ಮಾನ್ಯ ಭಿಕ್ಷೆ ಕೂಡೈತಿ ಅಂತ. ಅಂದ್ರೆ ವಿಚಿತ್ರ ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ ನನಗೆ, ಏನ್ ಲೀಲಾ ಬಿದ್ದ ಅರ್ಜುನ್ ಲೀಲಾ, ಊರಾಗ ಉಣ್ಣಾಕ ಜ್ವಾಳ ಇಲ್ಲ ಅಂತಂದ್ರೆ ಈ ಆ ಕಷ್ಟ ಕಾಲದಲ್ಲೇ ಗುರು ಒಳಗ್ ಬರ್ಬೇಕು ಅಂತ ಹೇಳಿದ್ರೆ ಐವತ್ತೈದು ಚೀಲ ಜ್ವಾಳ ಬಂತು ಅಂತಕ್ಕಂಥದ್ದು. ಹೀಗೆ ನಮ್ಮ ಗುರುಗಳಿಗೆ ಸದಾಕಾಲ ಅತ್ಯಂತ ನಂಬಿಗಸ್ತ ಸೇವಕನಾಗ್ತಾರೆ. ಇಲ್ಲೊಬ್ರು ಹುಳ್ಳಿ ಕುಪ್ಪಿ ಭಕ್ತರು ನೋಡ್ರಿ, ಇವರು ಹಲೋ ತೋಟಯ್ಯನವ್ರು ಅಂತೇಳಿ ಭಕ್ತರು. ಅವರು ಅವ್ರು ನೋಡಿದ್ರೆ ದೊಡ್ಡ ಶ್ರೀಮಂತರು ಅನ್ಸುದಿಲ್ಲ. ಗುರುಪಾದಿಕೆಯಾಗಿ ಐದು ಸಾವಿರ ರೂಪಾಯಿ ದೇಣಿಗೆ ಕೊಡ್ಬೇಕಂತ ಬಂದಾರ. ಮತ್ತ ಅದ್ರಾಗ ಜಂಗಮರವರು ಚಪ್ಪಾಳಿ ತಟ್ಟಿ ಐದು ಸಾವಿರ ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಮಹಾಸನ್ನಿಧಾನದಿಂದ ಆಶೀರ್ವಾದ ನಿಮ್ಗೆಲ್ಲರಿಗೂ ಕರ್ತೃವಿನ ಆಶೀರ್ವಾದ, ಗುರುವಿನ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಈ ಜಗದ್ಗುರು ಮಹಾಸನ್ನಿಧಾನದ ಆಶೀರ್ವಚನದೊಂದಿಗೆ ನಾಳೆ ಬಸ್ ಇವ್ರು ಬಸವಣ್ಣಜ್ಜರು ನೋಡ್ರಿ, ನೋಡಾಕ ಒಂದ್ ಲೀಟರ್ ರಕ್ತ ಇಲ್ದಾಗ ಕಾಣ್ತಾರೆ ಇವರು. ಹದಿನೆಂಟು ಸಾರೆ ಕೊಟ್ರಂತ, ಹದಿನೆಂಟು ಸಾರೆ ರಕ್ತ ಕೊಟ್ರಂತ. ನಾಳೆನೂ ಕೂಡ ನಾನು ರಕ್ತದಾನ ಮಾಡ್ತೀನಿ ಅಂತ ಹೇಳಿ ಹೇಳಲಿಕ್ಕೆ ಎತ್ತಿದ್ದಾರೆ. ನೀವೆಲ್ಲ ಸ್ವಾಮೀಜಿಯವರು ಕೂಡ ರಕ್ತದಾನ ಮಾಡ್ತಾರ ಅನ್ನುವಂಥದ್ದನ್ನ ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಜಗದ್ಗುರು ಮಹಾಸನ್ನಿಧಾನದಿಂದ ಆಶೀರ್ವಾದ.
ಫಕೀರ ಶಿವಯೋಗಿಯನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು ಉತ್ತರಾಧಿಕಾರಿಗಳಾದ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರೇ, ಕೊಡವಡಿಗೆಯ ಪೂಜ್ಯರೇ, ಕುಂದಗೋಳದ ಪೂಜ್ಯರೇ, ನೀಲಗುಂದದ ಪೂಜ್ಯರೇ, ಹಿರೇಹೊಡ್ಡಟ್ಟಿಯ ಶಿವಾಚಾರ್ಯರೇ, ಮಸೀಬನಾಳದ ಸ್ವಾಮಿಗಳವರೇ, ಹಿರೇ ದೇವಲಾಪುರ ದೇಗುಲಹಳ್ಳಿಯ ಸ್ವಾಮಿಗಳೇ, ಜಗದ್ಗುರು ಫಕೀರೇಶನ ಆಶೀರ್ವಾದದಿಂದ, ಎಲ್ಲ ಭಕ್ತರ ಸಹಕಾರದಿಂದ ಇವತ್ತು ತೇರಿನ ಉತ್ಸವ ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಆಗಿದೆ. ಮಳೆ ಬಂದು ಫಕೀರೇಶನ ತೇರನ್ನು ನೋಡಿ ನಾನು ಇದರ ಗದ್ದಲ ಮಾಡಬಾರ್ದು ಅಂತ ಹೇಳಿ ಮಳೆ ಮೋಡಗಳು ಹಾರಿ ಹೋಗಿಬಿಟ್ಟು ತೇರು ಸಾಂಗವಾಗಿ ಸಾಗಿ ಎಲ್ಲರಿಗೆ ಆನಂದ ಉಂಟಾಗಿದೆ. ನಾಳೆ ದಿವಸ ಸಾಯಂಕಾಲ ಕಡುಬಿನ ಕಾಳಗ ನಡೀತಾ ಇದೆ, ಬೆಳಿಗ್ಗೆ ಗುಡಾರ ಬೆನ್ನಾಗಿ ನಡೀತಾ ಇದೆ. ಎಲ್ಲರೂ ಉತ್ತಮ ಮಳೆ, ಉತ್ತಮ ಬೆಳೆ, ಸುಖಶಾಂತಿಗಳು ಪ್ರಾಪ್ತಿಯಾಗಲಿ ಅಂತೇಳಿ ಹಾರೈಸಿ ನಮ್ಮ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಜೈ ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ. ಶ್ರೀ ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಚನ್ನವೀರೇಶ್ವರ ಮಹಾರಾಜ್ ಕಿ ಜೈ. ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ.